ಅಯ್ಯೋ ದೇವ್ರೇ, ಯಾಕಪ್ಪ ಇಂಥ ಕಷ್ಟ ಕೊಟ್ಟೆ? ಇನ್ನು ಎಷ್ಟು ದಿನ ಅಂತ ನಮ್ಮ ಮನೆಯವ್ರಿಗೆ ಹೊರೆಯಾಗಿರಬೇಕು, ಅವ್ರಿಗೆ ಭಾರವಾಗಿರಬೇಕು. ಅವ್ರ ಕೆಲಸ ಎಲ್ಲ ಬಿಟ್ಟು ನನ್ನೇ ನೋಡ್ಕೊಂತಾರೆ. ನಾನು ಇವತ್ತು ಏನಾದ್ರು ಮಾಡಿ ಎದ್ದು ಓಡಾಡೋಕ್ಕೆ ಟ್ರೈ ಮಾಡಬೇಕು. ಹಿಂಗೆ ಮನಿಕೊಂಡಿದ್ರೆ ನಾನು ಹಿಂಗೆ ಮನಿಕೊಂಡೇ ಇರ್ತೀನಿ. ಬರೀ ಇವ್ರ ಕೆಲಸ ಮಾಡಿಸ್ಕೊಂಡೇ ಇರಬೇಕಾಗ್ತೈತೆ. ಏನಾರ ಮಾಡಿ ಎದ್ದು ಓಡಾಡೋಕ್ಕೆ ಟ್ರೈ ಮಾಡಬೇಕು. ಹಿಂಗೆ ಇರೋಕ್ಕೆ ನನ್ನ ಕೈಲಿ ಆಗ್ತಾನೇ ಇಲ್ಲ. ಇವರು ಎಲ್ಲ ಕೆಲಸ ಬಿಟ್ಟು ನನ್ನನ್ನೇ ನೋಡ್ಕೊಂಡು ಮನೆಗೆ ಇದ್ದಾರೆ. ರವಿ ಅಂತೂ ಕೆಲಸಕ್ಕೆ ಹೋಗ್ತಿಲ್ಲ. ಇಲ್ಲ, ಏನಾರ ಮಾಡಿ ಎದ್ದು ಓಡಾಡಬೇಕು.
ಅಮ್ಮ ಅಮ್ಮ, ನಿಂಗೆ ಏನಾದ್ರು ಬೇಕಾದ್ರೆ ಹೇಳಮ್ಮ, ನಾನು ತಂದ್ಕೊತೀನಿ. ಅಮ್ಮ, ನಿಂಗೆ ಎದ್ದು ಓಡಾಡಕ್ ಆಗಲ್ಲ ಅಂತ ಅಲ್ಲನಮ್ಮ, ನನಗೆ ಅಪ್ಪ ಹೇಳಿದ್ರಮ್ಮ, ಅಜ್ಜಿ ತಾತ ಎಲ್ಲರೂ ಹೇಳ್ತಾರೆ, ಅದಕ್ಕೆ ನಿಂಗೇನೇ ಬೇಕಂದ್ರೂ ಹೆಲ್ಪ್ ಮಾಡ್ಬೇಕಂತ ಹೇಳಿದ್ದಾರೆ. ಹೇಳಮ್ಮ, ನಿಂಗೆ ಬಾಯಾರಿಕೆ ಆಗೇತಾ? ನೀರ್ ಕುಡಿತೀಯಾ? ಹೇಳಮ್ಮ, ನಾನ್ ತತ್ತೀನಮ್ಮ.
ಅಯ್ಯೋ ದೇವ್ರೇ, ಎಂಥ ಕಷ್ಟ ಬಂದೈತಪ್ಪ. ನಾನು ಈ ವಯಸ್ಸಾಗ ಅವ್ನು ನೋಡ್ಕೋಬೇಕು ಅಂಥದ್ದು ನೀರು ಕುಡಿತೀಯಾ, ಊಟ ಮಾಡ್ತೀಯಾ ಅಂತ ನನಗೆ ಕೇಳ್ತಾನೆ. ಯಾಕಪ್ಪ ಇಂಥ ತೊಂದರೆ ಕೊಟ್ಟೆ ನನಗೆ? ಆ ಎಳೆ ಕಂದಮ್ಮ ಕೂಡ ನನ್ನ ಕೆಲಸ ಮಾಡೋಕೆ ರೆಡಿ ಆಗ್ತೈತೆ. ಉಣ್ತೀಯಾ ತಿಂತೀಯಾ ಅಂತ ಕೇಳ್ತೈತೆ. ಇಂಥ ಸ್ಥಿತಿ ಯಾವ ಹೆಣ್ಮಕ್ಳಿಗೂ ಬರಬಾರ್ದಪ್ಪ ದೇವ್ರೆ.
ಯಾಕಮ್ಮ ಏನೇನೋ ಮಾತಾಡ್ತಿದೀಯಾ? ಏನ್ ಬೇಕು ಹೇಳಮ್ಮ. ನೀನ್ ಇಜ್ಜಿ ಕುಡಿತೀಯಾ? ನಾನು ಹೋಗಿ ಅಡ್ಗೆ ಮನೆಗೆ ಹೋಗಿ ನೀರ್ ತುಂಬ್ಕೊ ಬರ್ತೀನಿ. ಹೇಳಮ್ಮ, ನೀನ್ ಇಜ್ಜಿ ಕುಡಿತೀಯಾ? ಮಮ್ಮು ತಿಂತೀಯಾ?
ಇಲ್ಲ ಕಣಪ್ಪ, ನನಗೇನು ಹೊಟ್ಟಸ್ತಿಲ್ಲ, ಏನು ಬೇಡ.
ನೀನ್ ಬೇಗ ಹುಚ್ಚಲಾಗಿ ನೀನ್ ಬೇಗನ ಮುಂಚೆ ತರ ನನ್ನ ಚಿಚ್ಚರಕ್ಕೆ ಹೋಗಕ್ಕೆ ರೆಡಿ ಮಾಡ್ಬೇಕಮ್ಮ. ನೀನ್ ಈ ತರ ಪಚ್ಚಂಡಿದ್ರೆ ನಂಗೆ ಸ್ವಲ್ಪನೂ ಇಚ್ಛ ಆಗಲ್ಲ ಗೊತ್ತಾ? ನೀನ್ ಯಾವಾಗಮ್ಮ ಬೇಗ ಎದ್ದು ನನ್ನನ್ನ ರೆಡಿ ಮಾಡೋದು ಹೇಳಮ್ಮ.
ನನಗೂ ನಿನ್ನನ್ನು ರೆಡಿ ಮಾಡಬೇಕು, ಸ್ಕೂಲಿಗೆ ಕಳಿಸ್ಬೇಕು, ಇದೆಲ್ಲ ನನಗೂ ಆಸೆನೇ ಕಣೋ. ಏನು ಮಾಡೋಣ ಪಾರ್ತು, ಹಿಂಗಾಗೈತೆ ನನ್ನ ಸ್ಥಿತಿ. ನನಗೆ ಇವಾಗ ಇನ್ನೊಬ್ಬರು ನೋಡ್ಕೊಂಬಂಗಾಗೈತೆ. ನಿನ್ನೆಲ್ಲಪ್ಪ ನೀನು ರೆಡಿ ಮಾಡೋಣ?
ಅಮ್ಮ, ನಾನು ಇವಾಗ ನಿನ್ನ ರೆಡಿ ಮಾಡಮ್ಮ ಅಂತ ನಂಗೆ ಕೇಳಿಲ್ಲ ಅಮ್ಮ. ನೀನ್ ಬೇಗ ಎದ್ದು ನೀನ್ ಹುಚ್ಚರಾದ್ರೆ ನನ್ನ ಚಿಚ್ಚರಕ್ಕೂ ಚೂಲಿಗೂ ಎಲ್ಲದಕ್ಕೂ ನೀನ್ ರೆಡಿ ಮಾಡಿ ಕಳ್ಸಮ್ಮ. ನಾನು ಅಳಲ್ಲ ಅಮ್ಮ. ನೀನ್ ರೆಡಿ ಮಾಡಿ ಕಳ್ಸಿದ್ರೆ ನಾನು ಇನ್ಮೇಲೆ ಹೋಗ್ತೀನಮ್ಮ. ಅಜ್ಜಿ ಹತ್ರನೂ ಆಟ ಮಾಡ್ತಿಲ್ಲ ಗೊತ್ತಾ?
ನನ್ನ ಗುಡ್ ಬೈ ಅಪ್ಪ. ನಮ್ಮ ಪಾರ್ತು ಯಾವತ್ತೂ ಗುಡ್ ಬೈ ಹೇಳಿದ್ದನ್ನ ಕೇಳ್ತಾನೆ. ಪಾರ್ತು, ಪಾರ್ತು, ಅತ್ತೆ ಎಲ್ಲೋಗಿದ್ದಾಳೆ?
ಏ ಮತ್ತೆ ಅಜ್ಜಿ ಮನೆಗೆ ಹೋಗತ್ತಮ್ಮ.
ಓ, ಪ್ರೇಮ ಅವ್ರ ಅಮ್ಮನ ಮನೆಗೆ ಹೋಗಿದ್ದಾಳಾ? ಅಪ್ಪ, ಅಜ್ಜಿ, ತಾತ ಎಲ್ಲ ಏನು ಮಾಡ್ತಾರಪ್ಪ?
ಪಪ್ಪ ಆಚೆ ಹೋಗತ್ತಮ್ಮ, ಅಜ್ಜಿ ಬಟ್ಟೆ ತೊಳಿತತೆ.
ಓ, ಅಜ್ಜಿ ಬಟ್ಟೆ ಒಗೆಯುತ್ತಾ? ನೋಡಪ್ಪ, ನಾನು ಇವಾಗ ಹಿಂಗೆ ಮನಿಕೊಂಡಿರೋದಕ್ಕೆ ಯಾವತ್ತೂ ಅಜ್ಜಿನ ಬಟ್ಟೆ ಒಗೆಯೋಕ್ಕೆ ಬಿಡ್ತಿರ್ಲಿಲ್ಲ ನಾನು. ಇವಾಗ ಎಲ್ಲ ಬಟ್ಟೆಗಳು ಅಜ್ಜಿನೇ ಒಗಿತೈತೆ, ಮನೆ ಕೆಲಸ ಎಲ್ಲ ಅಜ್ಜಿನೇ ಮಾಡುತ್ತೆ. ಪಾಪ, ನನ್ನಿಂದ ಎಷ್ಟು ಕಷ್ಟ ಅಜ್ಜಿಗೆ.
ಯಾಕಮ್ಮ ಅಜ್ಜಿ ಬಟ್ಟೆ ಹೋಗಿ ಬಾದಾ?
ಹಂಗಲ್ಲಪ್ಪ, ವಯಸ್ಸಾಗ್ತಾ ಇರ್ತೈತೆ, ನಾವು ಅವು ಇದ್ಕೊಂಡು ಅವ್ರ ಕೈಯಾಗ ಬಟ್ಟೆ ಒಗಿಸ್ತೀವಲ್ಲ, ಅದಕ್ಕೆ ಬೇಜಾರು.
ಹುಷಾರಿಲ್ಲ ಅವಲ್ಲ ಅಮ್ಮ, ಅಜ್ಜಿ ಬಟ್ಟೆ ಒಗಿತತೆ ಅಷ್ಟೇ ಅಲ್ಲ.
ಹ್ಞೂನಪ್ಪ, ಏನು ಮಾಡೋಣ, ಆಳ್ ಮನೆ ರೋಗ ಅದು ಎಂಥ ರೋಗ ಬಂತ ಏನು ಕತಿಯೋ. ಅದಕ್ಕೆ ಇವತ್ತು ಏನಾನ ಮಾಡಿ ಒಂದಿಟ್ಟು ಎದ್ದು ನಿಂತ್ಕೊಂಬತ್ತು ಕಲ್ತ್ಕೋಬೇಕು. ಅಯ್ಯೋ ದೇವ್ರೇ, ತಿರಿಕೆ ಮಕ್ಕಳು ಆಗಲ್ಲಲ್ಲಪ್ಪ, ಅಷ್ಟು ನೋವಾಗ್ತೈತೆ.
ಯಾಕಮ್ಮ ಅಳ್ತಿದ್ಯಾ? ನಿಂಗೊಬ್ಬ ನೋತದಾ?
ಹ್ಞೂನಪ್ಪ, ತುಂಬ ನೋವ್ತೈತೆ.
ಇಲ್ಲಮ್ಮ, ನನ್ನ ಅಪ್ಪನು ಅಜ್ಜಿನೂ ಕರ್ಕೊ ಬರ್ತೀನಿ.
ಬೇಡ ಬಾರು, ಅವ್ರನ್ನ ಯಾಕೆ ಕರಿತೀಯ? ಅವ್ರೇನೋ ಕೆಲಸ ಮಾಡ್ಕೊಂತಿರ್ತಾರೆ ಪಾರ್ತು.
ಒಬ್ಬ ನೋವಾಗ್ತದಲ್ಲಮ್ಮ, ಅದಕ್ಕೆ ಕರ್ಕೊಂಡ್ ಬರ್ತೀನಿ ಇರಮ್ಮ.
ಇಲ್ಲ, ಹಿಂಗೆ ಮನಿಕೊಂಡಿದ್ರೆ ಹಿಂಗೆ ಮನಿಕೊಂಡೇ ಇರ್ತೀನಿ, ಎಷ್ಟನ ನೋವಾಗಲಿ. ಹ್ಞೂ, ಇವು ಸ್ವಲ್ಪ ಎದ್ದೇಳೋದು, ಒಂದೆರಡು ಹೆಜ್ಜೆ ಇಕ್ಕೋದು, ಹಿಂಗಾದ್ರೂ ಮಾಡಿ ಕಲ್ತ್ಕೋಬೇಕು. ಅಂದರೆ ಎಷ್ಟು ದಿನ ಅಂತ ಇವ್ರಿಗೆ ಭಾರವಾಗಿರೋಕ್ಕಾಗುತ್ತೆ. ಅಪ್ಪ, ಬೆನ್ನೆಲ್ಲ ಹಂಗೆ ಪಟ್ಟಿ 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 ಹೊಡಿಯುತ್ತಂಗೇನೆ. ಅಪ್ಪ, ಎಷ್ಟು ಕಷ್ಟ ಆಗ್ತೈತೆ, ಪ್ರಾಣ ಹೋದಂಗೆ ಆಗ್ತೈತೆ. ಅಯ್ಯಪ್ಪ, ಅಮ್ಮ.
ಅಯ್ಯೋ, ಏನೈತೆ ಗಂಗಾ?
ಏನಾಯ್ತಮ್ಮ ಗಂಗಾ, ಯಾಕೆ ಕೆಳಕ್ಕೆ ಬಿದ್ದಿದೀಯ? ನೀನು ಎದ್ದಳಕ್ಕೆ ಹೋದೆ, ಯಾಕೆ ಎದ್ದಳಕ್ಕೆ ಹೋದೆ? ಹಾಂ, ಇಲ್ಲ ಅಪ್ಪಣ್ಣ ಇದ್ನಲ್ಲ, ಯಾತನ ಬೇಕಂದಿವ್ರು ಹೇಳ್ ಕಳ್ಸಿರು ಬತ್ತಿದ್ನಲ್ಲಮ್ಮ, ಒಂದೆರಡು ಬಟ್ಟೆ ಇದ್ದು ಸೆಳ್ಕೊಂಬರೋಣ ಅಂತ ಅಲ್ಲಿ ಟ್ಯಾಂಕಿ ತಕ ಹೋಗಿದ್ದೆ, ಅಪ್ಪನಿಗೆ ಹೇಳೇ ಹೋಗಿದ್ನಲ್ಲ. ಹಾಂ, ಯಾಕೆ ಎದ್ದಳಕ್ಕೆ ಹೋದೆ?
ಯಾಕಿಂತ ಕೆಲಸ ಮಾಡಿದೆ ಗಂಗಾ? ನಾನು ಇದ್ನಲ್ಲ, ಹಾಂ, ಹೇಳ್ ಕಳ್ಸಿದ್ರೆ ನಾನು ಬರ್ತಿದ್ನಲ್ಲ. ಅಮ್ಮನ ಕೈಲಿ ಆಗಲಿಲ್ಲ ಅಂದರೆ ಪಾಪ ಇಲ್ಲೇ ಬಿಟ್ಟೋಗಿದ್ನಲ್ಲ. ಅಮ್ಮನ ಬಿಟ್ಟು ಎಲ್ಲೂ ಹೋಗಬೇಡ ಅಂತ ಹಿಂಗೆ ಯಾಕೆ ಮಾಡಕ್ಕೆ ಹೋದೆ ಗಂಗಾ?
ಅಷ್ಟೇ ಎತ್ಕೊಳ್ಳು, ಮಂಚದ ಮೇಕೆ ಮಲಗಿಸನಿ, ಪಾಪ ಅವಾಗಿಂದ ಹಂಗೆ ಇದ್ದಾಳೆ. ಎಷ್ಟು ದಿನ ಅಂತ ನಿಮಗೆ ಭಾರವಾಗಿರೋಣ ರೀ, ಅದಕ್ಕೆ ಏನನ್ನ ಮಾಡಿ ಓಡಾಡೋಣ, ಒಂದೆರಡು ಹೆಜ್ಜೆ ಎತ್ತಿಕ್ಕನ ಅಂತ ಹಿಂಗೆ ಮಾಡಿದೆ ಕಣ್ರಿ. ಹಿಂಗಾಗುತ್ತಂತ ಗೊತ್ತಿರಲಿಲ್ಲ. ಅಲ್ಗುನು ಮಂಚ ಹಿಡ್ಕೊಂಡೇ ಇಳಿಯೋಣ ಅಂತ ಅನ್ಕೊಂಡೆ ಕಣ್ರಿ. ಆದ್ರೂ ಬೆನ್ನು ಸಪೋರ್ಟ್ ಮಾಡಲ್ಲ, ಬೆನ್ನು ನೋವುತೈತೆ ಕಣ್ರಿ, ಹಂಗೆ ಪ್ರಾಣ ಹೋದಂಗೆ ಆಗ್ತೈತೆ.
ನಾನು ಹೇಳ್ದೆ ಅಜ್ಜಿನ ಕರ್ಕೊ ಬರ್ತೀನಿ ಅಂತ, ಅಷ್ಟೊತ್ತಿಗೆ ಅಮ್ಮ ಬಿದ್ದು ಹೋಗತ್ತೆ.
ಇಟ್ಕೊಳ್ಳಪ್ಪ, ಎತ್ತಪ್ಪ ಮಂಚದ ಮೇಲೆ ಹಾಕನಿ, ತಿರುಗಿ ಬೆನ್ನು ಜಾಸ್ತಿ ಆದತು.
ನೋಡು ಗಂಗಾ, ಇನ್ನೊಂದ್ಸರಿ ಯಾವತ್ತೂ ಇಂಥ ನಿರ್ಧಾರ ತಗೋಬೇಡ. ನಾವು ಯಾವಾಗ ತಾನೇ ನೀನು ಭಾರವಾಗಿದೆಯಾ ಅಂತ ಹೇಳಿದ್ದೀವಿ? ನಿನ್ನ ಕೆಲಸ ಮಾಡೋದು ನಮ್ಗೆ ಇಷ್ಟ ಇಲ್ಲ ಅನ್ನೋ ಥರ ನಾವೇನಾದರೂ ಬಿಹೇವ್ ಮಾಡಿದ್ಯಾ? ಯಾಕೆ ನೀನು ಒಬ್ಬಳೇ ಹಿಂಗೆ ಯೋಚನೆ ಮಾಡಿ ಒಬ್ಬೊಬ್ಬಳೇ ಪ್ರಾಣಕ್ಕೆ ತಂದ್ಕೋತೀಯಾ? ಈಗಾಗಿರೋ ನಷ್ಟ ಸಾಲದಾ? ಅದನ್ನು ನಾನು ಎಷ್ಟು ಸರಿ ಮಾಡಬೇಕು ಅಂತೇಳಿ ಟ್ರೀಟ್ಮೆಂಟ್ ಕೊಡ್ಸೋಕ್ಕೆ ಎಲ್ಲಿಗೆ ಕರ್ಕೊಂಡು ಹೋಗ್ಬೇಕಂತ ನಾನು ಹಗಲು ರಾತ್ರಿ ಯೋಚನೆ ಮಾಡ್ತಿದ್ರೆ, ನೀನಿದ್ದು ಇನ್ನೂ ಈ ಥರ ಬಿದ್ದು ನೋವು ಮಾಡ್ಕೊಂಡು ನಮ್ಗೆ ಇನ್ನೂ ನೋವು ತಂದು ಕೊಡ್ತೀಯ ಅಷ್ಟೇ ನೋಡು. ನೀನು ಬೇಗ ಹುಷಾರಾಗಬೇಕು ಅನ್ನಂಗಿದ್ರೆ ನಾವು ಕೊಡೋ ಟ್ಯಾಬ್ಲೆಟ್ ತಗೊಂಡು ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಇರೋದು ಕಲ್ತ್ಕ.
ಅದೇನಮ್ಮ ರವಿ ಹೇಳೋದನ್ನ ಕೇಳು ಒಂದು ಸ್ವಲ್ಪನ. ಏನಾಯ್ತು ದೊಡ್ಡಮ್ಮ? ಏನಮ್ಮ, ನಿಮ್ಮ ಅತ್ತಿಗೆ ನಮಗೆ ಭಾರವಾಗಿದ್ದಾಳು ಅಂತ ತಿಳ್ಕೊಂಡು ಎದ್ದು ಮನೆ ತುಂಬ ಓಡಾಡ್ಕೊಂಡು ಕೆಲಸ ಮಾಡೋಣ ಅಂತ ಎದ್ದು ಬಂದು ಬಿದ್ದಾಳೆ. ಯಾಕದ್ಕೆ ಇಂಥ ಸಾಹಸ ಮಾಡಕ್ ಹೋಗ್ತೀರಾ? ಇವಾಗ ನಿಮ್ಮನ್ನ ಯಾರು ಎದ್ದು ಓಡಾಡ್ರಿ ಅಂತ ಹೇಳಿದ್ದು? ಅದಕ್ಕಂತ ಇನ್ನು ನೀವು ಇನ್ನೂ ಎಷ್ಟು ದಿನ ರೆಸ್ಟ್ ಹಾಕಬೇಕು ಅಂತ ಹೇಳ್ಯಾರೆ. ನೀವಿನ್ನೂ ಬಿದ್ದು ಒಂದು ವಾರ ಆಗಿಲ್ಲ, ಅವಾಗ ಎದ್ದು ಓಡಾಡಕ್ಕೆ ಹೋಗ್ತೀನಿ ಅಂದರೆ ಅದಕ್ಕೆ ಬಲ ಬೇಡವೆ? ಮೊದಲೇ ಅದು ನೋವಾಗೈತೆ, ಬಿದ್ದು ಇನ್ನೊಟ್ಟು ನೋವು ಮಾಡ್ಕೋಬೇಕು ಅಂತ ಇದ್ದೀರೇ ನೀವು? ತಗ್ಗಿಯ ಪ್ರೇಮ ಅತ್ತ, ಇದಕ್ಕಿಂತನೂ ಸಾಯೋದು ವಾಸಿ ಅತ್ತ.
ನೋಡು ಗಂಗಾ, ಇನ್ನೊಂದ್ಸರಿ ಈ ಥರ ಮಾತೆಲ್ಲ ಆಡಿದ್ರೆ ನನಗೆ ತುಂಬ ಕೋಪ ಬರುತ್ತೆ ನೋಡು. ನಿನ್ಗೆ ಈ ಟ್ಯಾಬ್ಲೆಟ್ ವರ್ಕ್ ಆಗಲಿಲ್ಲ ಅಂದರೆ ಕೇರಳಕ್ಕೆ ಕರ್ಕೊಂಡು ಹೋಗೋಣ ಅಂತ ಯೋಚನೆ ಮಾಡ್ತಿದ್ದೀನಿ. ಅಲ್ಲಿ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೊಡ್ತಾರೆ. ಅಲ್ಲೆಲ್ಲ ಮಸಾಜು ಅದು ಇದು ಎಲ್ಲ ಗಿಡಮೂಲಿಕೆಗಳಿಂದ ಮಾಡ್ತಾರೆ, ಬೇಗ ಹುಷಾರಾಗುತ್ತೆ ಅಂತ ಹೇಳ್ತಾವ್ರೆ. ಅದಕ್ಕೇ ಎಲ್ಲಿ ಏನು ಅಂತ ಅಡ್ರೆಸ್ ತಿಳ್ಕೊಂಬಕ್ಕೆ ಒಂದು ಸ್ವಲ್ಪ ಪರದಾಡ್ತಿದ್ದೀನಿ. ನೀನು ಅಲ್ಲೇವರೆಗೂ ಸುಮ್ಮನಿರು. ಈ ಥರ ಹುಚ್ಚುಚ್ಚು ಕೆಲಸಗಳೆಲ್ಲ ಮಾಡಿ ನನಗೆ ಕೋಪ ಬರ್ಸ್ಬೇಡ ಗಂಗಾ. ನಿನಗೇನು ಇಲ್ಲಿ ಎಲ್ಲರಿಗೂ ಕಷ್ಟ ಕೊಡ್ತೀನಿ ಅಂತ ಅನ್ಕೋತಿದ್ಯಾ ತಾನೇ? ಕೇರಳಕ್ಕೆ ಹೋದರೆ ಎಲ್ಲ ದುಡ್ಡು ಕಟ್ಟಿದ್ರೆ ಅವರೇ ಎಲ್ಲ ಮಾಡ್ತಾರೆ. ನೀನು ನೋಡ್ಕೊಂಡು ನಾನಿದ್ರೆ ಸಾಕು, ಗೊತ್ತಾಯ್ತಾ? ಇನ್ಮೇಲೆ ಭಾರ ಆಗಿದ್ನಿ, ಅವ್ರಿಗೆ ಭಾರವಾಗಿದ್ನಿ, ಅತ್ತಿಗೆ ಭಾರವಾಗಿದ್ನಿ, ಮಾವಿಗೆ ಭಾರವಾಗಿದ್ನಿ, ಗಂಡಗೆ ಭಾರವಾಗಿದ್ನಿ ಅಂತ ಈ ಥರ ಎಲ್ಲ ಯೋಚನೆ ಮಾಡೋದು ಬಿಡು. ಮುಂದಾದ್ರೂ ಈ ಥರ ಕೆಲಸಗಳೆಲ್ಲ ಮಾಡ್ದಂಗೆ ನೆಟ್ಟಗಿರೋದು ಕಲ್ತ್ಕ. ನನಗೆ ಸಿಟ್ಟು ಬರ್ಸ್ಬೇಡ ಅಮ್ಮ. ಇನ್ನು ಮುಂದೆ ಬೇಕಾದ್ರೆ ಬಟ್ಟೆ ಒಗೆಯೋಕ್ಕೆ ಯಾರನ್ನ ಬರ್ತಾರೆ ನೋಡಮ್ಮ, ಇವಳು ಬಿಟ್ಟು ಎಲ್ಲೂ ಹೋಗ್ಬೇಡ. ಹ್ಞೂ, ಒಬ್ಬರೇ ಮನೆ ತೆಗೆ ಯಾರೂ ಇಲ್ಲ ಅಂದರೆ ಒಬ್ಬಳೇ ಇದ್ರೆ ಈಗ ಇವಳು ಹಿಂಗೆ ಯೋಚನೆ ಮಾಡ್ತಾಳೆ.
ಅದಕ್ಕೆ ಅಪ್ಪ, ನೀನೇ ಹೇಳಿದ್ದಲ್ಲ ಅಮ್ಮನ ಬಿಟ್ಟು ಎಲ್ಲೂ ಹೋಗ್ಬಾರ್ದು, ಇಲ್ಲೇ ಕೂತಬೇಕು ಅಂತ. ನಾನು ಇಲ್ಲೇ ಕೂತ್ಕೊಂಡಿದ್ದೆನಪ್ಪ. ಆದ್ರೂ ಅಮ್ಮ ಅಜ್ಜಿನ ಕಕ್ಕ ಬರೋಣ ಅಂತ ನಾನೇ ಹೋಗಿದ್ದೆ. ಆ ಜೊತೆಗೆ ಅಮ್ಮ ಎದ್ದು ಬಿದ್ದತ್ತೆ. ನಾನು ಏನ್ ಮಾಡ್ಲಪ್ಪ?
ನಿಂದೇನು ತಪ್ಪಿಲ್ಲ ಪಾರ್ತು, ನಿನ್ನ ಮೇಲೆ ನಾನು ಯಾಕೆ ಕೋಪ ಮಾಡ್ಕೊಳ್ಳಿ ಹೇಳು? ನಿಮ್ಮ ಅಮ್ಮಂಗೆ ಈ ಥರ ಮಲ್ಕೊಂಡಿರೋದು ಇಷ್ಟ ಆಗ್ತಿಲ್ಲ, ಅದಕ್ಕೆ ಈ ಥರ ಹುಚ್ಚುಚ್ಚು ಕೆಲಸ ಎಲ್ಲ ಮಾಡ್ತಿದ್ದಾಳೆ. ಸರಿ, ಇನ್ಮೇಲೆ ಯಾರು ಅಮ್ಮನ ಒಬ್ಬಳನ್ನೇ ಬಿಡಬೇಡ್ರಿ, ಗೊತ್ತಾಯ್ತಾ? ನೀನಾದರೂ ಇಲ್ಲೇ ಇರು ಪಾರ್ತು.
ಅಪ್ಪ, ಇನ್ಮೇಲೆ ನಾನು ಇಲ್ಲಿ ಬಿಟ್ಟು ಎಲ್ಲೂ ಹೋಗಲ್ಲ. ಅಮ್ಮ ಈ ತರ ಎದ್ದಲ್ದೇ ಇರೋ ನಾನೇ ನೋಡ್ಕೋತೀನಿ, ಎದ್ದಲ್ದೇ ಇರೋ ತರ.
ಸರಿ, ಗುಡ್ ಬೈ. ನನಗೆ ಸ್ವಲ್ಪ ಕೆಲಸ ಇದೆ, ಒಬ್ರಿಗೆ ಫೋನ್ ಮಾಡ್ಕೊಂಡು ಬರ್ತೀನಿ. ಅಲ್ಲಿವರೆಗೂ ಇಲ್ಲೇ ಇರು ಅಮ್ಮ. ನೀನು ಅಷ್ಟೇ, ಯಾತಾಗೂ ಹೋಗ್ಬೇಡ.
ಆರ್ಯಣ್ಣ, ನಾನು ಅಮ್ಮನ ಹತ್ರ ಹೋಗಿದ್ದೆ.
ಪರವಾಗಿಲ್ಲ ಪ್ರೇಮ. ಚಿಕ್ಕಪ್ಪ ಚಿಕ್ಕಮ್ಮಂಗೂ ಇರುತ್ತಲ್ವ, ಮಗಳು ಇಲ್ಲೇ ಇದ್ರೂ ಮನೆಗೆ ಬರಲಿಲ್ಲ ಅಂತ. ನಿನ್ನನ್ನೇನು ಅನ್ನೋಕ್ಕಾಗಲ್ಲ ನಾವು. ನಿನ್ನ ಮೇಲೆ ನನಗೆ ಯಾರ ಮೇಲೂ ಕೋಪ ಇಲ್ಲಮ್ಮ, ಕೋಪ ಎಲ್ಲ ನಿಮ್ಮ ಅತ್ತಿಗೆ ಮೇಲೇ. ಸುಮ್ಮನೆ ಈ ಥರ ಹುಚ್ಚುಚ್ಚ ಕೆಲಸ ಮಾಡಿ ನಂಗೆ ಬೇಜಾರು ಮಾಡಿಸ್ತಾಳೆ. ಯಾರು ಇಲ್ಲ ಅಂದರೆ ಈಗ ಹಿಂಗೆ ಯೋಚನೆ ಮಾಡ್ತಾಳೆ. ಯಾರನ್ನ ಊರಾಗ್ಳವ್ರು ಬಂದು ಏನಾದ್ರು ಮಾತಾಡಿದ್ರೆ ಅದಕ್ಕೂ ಅವರು ಮನಸ್ಸು ಕಲ್ಲಾಗಂಗೆ ಮಾತಾಡ್ತಾರೆ. ಅದಕ್ಕೆ ಇಂಥ ಹುಚ್ಚುಚ್ಚು ಕೆಲಸ ಮಾಡ್ತಾಳೆ.
ಏನ್ ಮಾಡೋಣಪ್ಪ, ನೆನ್ನೆನೆ ಹೇಳಿದ್ದೀನಿ, ಉಗಿದ್ ಕಳ್ಸಿದ್ನಿ, ಯಾಪಟ್ ಯಾರು ನಮ್ಮ ಮನೆ ಕಡೆಗೆ ಬರಬೇಡ್ರಿ ಅಂತ. ಆದ್ರೂ ಏನ್ ಮಾಡೋಣ, ಯಾರು ಒಬ್ರು ಬಂದು ಏನಾದರೂ ಒಂದು ಅಂತಿರ್ತಾರ, ಅದಕ್ಕೆ ಈ ಹುಡುಗಿ ಮನಸ್ಸು ನೋತೈತಿ. ಅವಳು ಮನ್ಸು ನೋಯಿಸ್ಕೊಂಡು ಏನೇನೋ ಒಂದು ಈ ಥರ ಎದ್ದು ಓಡಾಡನಿ, ಅವರೆಲ್ಲ ಹಂಗಂತಾರೆ ಹಿಂಗಂತಾರೆ, ನಾನು ಭಾರವಾಗಿದ್ನಿ ಗಂಡನ ಮನೆಯವ್ರಿಗೆ ಅಂತ ಅನ್ಕೊಂಡು ಈಗ ಇಂಥ ಕೆಲಸ ಮಾಡುತ್ತೆ. ಈ ಪಟ್ಟು ಬಿಟ್ಟಿರಲ್ಲ, ಯಾರನ್ನು ಬಿಟ್ಕೊಂಬೋದು ಇಲ್ಲ ಹೇಳು ನಾನು. ಏನ ಅದು ಯಾರಿಗೆ ಫೋನ್ ಮಾಡ್ಕೊ ಹೋಗಿ, ನಾವೆಲ್ಲೂ ಹೋಗಲ್ಲ, ಇಲ್ಲೇ ಅದಕ್ಕೆ ತೆಗಿರ್ತೀವಿ.
ನಾನು ಇನ್ಮೇಲೆ ನಮ್ಮ ಅಮ್ಮನ್ ಬಿಟ್ಟು ನಾನು ಎಲ್ಲೂ ಹೋಗಲ್ಲ, ನಾನು ಇಲ್ಲೇ ಕೂತ್ಕೊಂಡಿರ್ತೀನಿ. ನೀನು ಈ ತರ ಎದ್ದಳಕ್ ನಾನು ಬಿಡಲ್ಲ ಅಮ್ಮ. ಹ್ಞೂ.
ಬೇರೆ ಯಾವತ್ತೂ ಈ ಥರ ಹುಚ್ಚು ಕೆಲಸ ಮಾಡಬೇಡ ಗಂಗಾ, ನನಗೆ ತುಂಬ ಸಿಟ್ಟು ಬರ್ತೈತೆ ನೋಡು. ಯಾಕತ್ಕೆ ಹಿಂಗೆ ಎಲ್ಲರ ಮನಸ್ಸು ಬೇಜಾರು ಮಾಡಿಸ್ತೀರಾ? ನಿಮ್ಗೇನು ಗೊತ್ತು ನನ್ನ ಮನ್ಸಿನ ಸಂಕಟ ಏನು ಅಂತ? ನಿಮ್ಗೆ ನೀವು ಯಾರು ಅರ್ಥ ಮಾಡ್ಕೊಂತಿಲ್ಲ, ಹೋಗ್ರಿ.